ಕುಡ್ಕೊಂಡೈತಿ.
ಈಗ ಎಕ್ಸ್ರೇ ತೆಗಿತಾರಲ್ಲ.
ಕಡಿಮೆ ಪೇನ್.
ಈಗ ಕಡಿಮೆ ಐತಿ. ನೋಡೋಣ, ಎಕ್ಸ್ರೇ ತೆಗಿಯಂತ. ಸಾನು ಮತ್ತ ವಿನಯ್ ಅವರು ಆಲ್ರೆಡಿ ಸಾನು ಸ್ಕೂಲಿಗೆ ಹೋಗ್ಯಾರು. ಇವತ್ತ ಸಾನುಂದ ಮೀಟಿಂಗ್ ಐತಿ. ಚೀಕು, ಅದ್ ಖರಾಬ್ ಆಗ್ತೈತಿ.
ಖರಾಬ್ ಆಗ್ತೈತಿ. ನಿಂದ್ ಕಂಪ್ಲೇಂಟ್ ಏನಿಲ್ಲಲ್ಲ ನಂಗೆ? ಹೋದ್ ಕೂಡ ಅವ್ರ ಮತ್ತ ಸಾನು ಹಿಂಗ್ ಮಾಡ್ತಾಳ್ರಿ, ಸಾನು ಹಂಗ್ ಮಾಡ್ತಾಳ್ರಿ ಅಂತಂದೆಲ್ಲ ಕಂಪ್ಲೇಂಟ್ ಹೇಳ್ಬಾರ್ದು ನಂಗ. ಎವ್ರಿಥಿಂಗ್ is okay ಅಂತಂದ್ರ, ಬಟ್ ಬಟ್ ಅಂತಂದ್ರ.
ಪ್ಲಾಸ್ಟರ್ ಹಾಕಿ 5 ಡೇಸ್ ಆಯ್ತು. ಸೊ 5 ದಿನ ಆಗೋಣ ಬರ್ರಿ ತೋರ್ಸಾಕ ಅಂತ ಹೇಳಿದ್ರು. ಚಿಕುನ್ ಕರ್ಕೊಂಡು ಹೊಂಟೀವಿ ನಾವು ಚಿಕುನ್ ವ್ಯಾಕ್ಸಿನೇಷನ್ ಮಾಡ್ಸಾಕ.
ಫೈನಲಿ ಪ್ಲಾಸ್ಟರ್ ತೆಗೆದ್ರು. ಇವತ್ತ ಸಾನುಂದ ಸೆಕೆಂಡ್ ಸ್ಟ್ಯಾಂಡರ್ಡ್ ಫಸ್ಟ್ ಪೇರೆಂಟ್ ಮೀಟಿಂಗ್ ಐತಿ. ಮತ್ತ ನಾ ಒಬ್ಬ ಹೊಂಟೀನಿ. ಆಕ್ಚುಲಿ ಪ್ರತಿ ಸತ ನಾನು, ಸಾನು ಮತ್ತ ಶ್ರೀ ಮೂರು ಮಂದಿ ಕೂಡಿ ಹೋಗ್ತೀವಿ. ಮತ್ತ ಅಲ್ಲಿ ಟೀಚರ್ ಜೋಡಿನು ಶ್ರೀನ ಮಾತಾಡ್ತಾಳೆಲ್ಲ, because ಅಕ್ಕಿಗೆ ಗೊತ್ತಿರತ್ತೆಲ್ಲ ಅಭ್ಯಾಸ ಬಗ್ಗೆ, ಎಕ್ಸಾಮ್ ಬಗ್ಗೆ, ಅಕ್ಕಿಂದೆಲ್ಲ ಇದ್ರ ಬಗ್ಗೆ. ಬಟ್ ಈಗ ಶ್ರೀಗ ಕಾಲಿಗೆ ಫ್ರ್ಯಾಕ್ಚರ್ ಆಗೈತಿ, ಸೊ ಅಕ್ಕಿ ಬರಕ್ಕಾಗಲ್ಲ ಅಣ್ಣ. ಸ್ವಲ್ಪ ಧೈರ್ಯ ಮಾಡಿ ಹೊಂಟೀನಿ ನಾನು. ನಂಗಾರ ಏನೂ ಗೊತ್ತಿಲ್ಲ ಸ್ಕೂಲದ್ದ ಎಲ್ಲ, ಅವ್ರ ಮಮ್ಮಿನ ನೋಡ್ಕೋತಾರು. ಬಟ್ ನೋಡು, ಒಂದೊಂದ್ಸತ ಮತ್ತೆ ಹೆಂಗ್ ಬರತ್ತ ಹಂಗ್ ಮಾಡ್ಬೇಕಾಗತ್ತೆ. ಈಗ ನಾನು ಸಾನು ಹೊಂಟೀವಿ. ಸಾನು, ಏನು ಕಂಪ್ಲೇಂಟ್ಸ್ ಇಲ್ಲಲ್ಲ ನೀನು?
Already is one complete already.
ಆಯ್ತನ?
In phone, what I tell? Please, Sanvi is disturbing.
ಹಾ.
Sorry, others is Sanvi. Others are disturbing to Sanvi. Please kind them.
ಅದಲ್ಲ, ನಿಂದ್ ಕಂಪ್ಲೇಂಟ್ ಏನಿಲ್ಲಲ್ಲ ನಂಗೆ? ಹೋದ್ ಕೂಡ ಅವ್ರ ಮತ್ತ ಸಾನು ಹಿಂಗ್ ಮಾಡ್ತಾಳ್ರಿ, ಸಾನು ಹಂಗ್ ಮಾಡ್ತಾಳ್ರಿ ಅಂತಂದೆಲ್ಲ ಕಂಪ್ಲೇಂಟ್ ಹೇಳ್ಬಾರ್ದು ನಂಗ.
Nah, don't know.
ಆಯ್ತು, ನೋಡೋಣ ಅತ್ತ. ಸೊ ನೋಡೋಣ ಏನೇನಾಗ್ತತಿ, ಮುಂದಿನ ಅಪ್ಡೇಟ್ ಕೊಡ್ತೀನಿ ನಾನು ನಿಮಗೆ. Everything is good. She is intelligent, she is smart, everything is best ಅಂತಂದ್ರ. But she talks in class ಅತ್ತ. ಹೌದು, ಮಾತಾಡ್ತಿ? ಯಾಕ ಕ್ಲಾಸ್ ಮುಗಿದ್ಮೇಲೆ ಮಾತಾಡ್ರಿ, ಬ್ರೇಕ್ದಾಗ ಮಾತಾಡ್ರಿ. ಕ್ಲಾಸ್ದಾಗ ಯಾಕೆ ಮಾತಾಡೋದು? ಕ್ಲಾಸ್ದಾಗ ಲಕ್ಷ ಕೊಡೋದು ಯಾವಾಗ್ಲೂ ಇದ್ರ ಕಡೆ. ಎಸ್, ಓಕೆ ಅನ್ಬೇಕಾ? Yes, I will not talk in the class now onwards.
Okay.
Good girl. Improve ಆಗ್ತಿಲ್ಲ ಇನ್ನ? ನೆಕ್ಸ್ಟ್ ಟೈಮ್ ಏನೂ ಕಂಪ್ಲೇಂಟ್ ಇರಬಾರ್ದು, ಝೀರೋ ಕಂಪ್ಲೇಂಟ್ ಇರ್ಬೇಕ.
Huh. ಅಪ್ಪ, ಕಾನ್ಫಿಡೆನ್ಸ್ ದಾಗ ಎಟ್ಟಿತ್ತು ಬೀಟ್ ಅಂಡ್ ಸೀತ್?
ಬಿ ಇತ್ತು.
ಕಾನ್ಫಿಡೆನ್ಸ್ ದಾಗ?
ಇಲ್ಲ, ಎ ಇತ್ತು ಕಾನ್ಫಿಡೆನ್ಸ್ ಒಳಗ.
ವಾ.
ಕಾನ್ಫಿಡೆನ್ಸ್ನಿಂದ ಹೈ ಐತ್ಲಾ.
ಆಕ್ಚುಲಿ ಮತ್ತ ಇದು ಖರೆ ಫಸ್ಟ್ ಸ್ಟ್ಯಾಂಡರ್ಡ್ ಬಿ ಸಿಕ್ಕೈತ್ ನಂಗ.
ಈ ಸತ ಇಂಪ್ರೂವ್ ಆಗೈತಾಳ.
ಯಾಕೆ ನಂಗೆ ಸರ್ಪ್ರೈಸ್ ನನ್ನ ಭಾಷೆ ಅಂತ.
Very good morning all of you. So Sanu ಮತ್ತು ವಿನಯ್ ಅವರು ಆಲ್ರೆಡಿ ಸಾನೂನ್ ಸ್ಕೂಲಿಗೆ ಹೋಗ್ಯಾರು. ಇವತ್ತು ಸಾನೂಂದ ಮೀಟಿಂಗ್ ಐತಿ. ಸೊ ಫಸ್ಟ್ ಟೈಮ್ ಮನೆ ಹಿಂಗಾಯ್ತು, ನಾನು ಸಾನೂನ್ ಮೀಟಿಂಗ್ ಹೋಗ್ಲಿಲ್ಲ ಅಂತ ಈ ರೀತಿ. ಅಲ್ಲಿ ಇಲ್ಲಾಂದ್ರೆ ಹೆಂಗೈತಿ, ಇಲ್ಲಿ ತನಕ ಸಾನೂನ್ ಸ್ಕೂಲ್ ಒಳಗೆ ಏನೋ ಮೀಟಿಂಗ್ ಇರಲಿ ಅಥವಾ ಏನೋ ಪ್ರೋಗ್ರಾಮ್ ಇರಲಿ, ಏನು ಬೇಕಾದಿರಲಿ, ನಾನು ಯಾವಾಗಲೂ ಅಂದ್ರೆ ಯಾವಾಗಲೂ ವಿನಯ್ ಅವ್ರನ್ನ ಕರ್ಕೊಂಡು ಹೋಗ್ತೀನಿ, ಯಾವುದೂ ಮಿಸ್ ಮಾಡಂಗಿಲ್ಲ. ಬಟ್ ಆಬ್ವಿಯಸ್ಲಿ ಈಗ ಪ್ಲಾಸ್ಟರ್ ಐತಿ, ನನಗೆ ಹೋಗಕ್ಕೆ ಬರಂಗಿಲ್ಲ. ಹಿಂಗಾಗಿ ವಿನಯ್ ಅವರು ನಾನು ಒಬ್ಬನ ಹೋಗಿ ಎಲ್ಲ ಅಟೆಂಡ್ ಆಗಿ ಬರ್ತೀನಿ, ಟೆನ್ಷನ್ ತಗೋಬೇಡ ಅಂತ ಹೇಳಿದ್ರು. ಹಿಂಗಾಗಿ ಅವರಿಬ್ಬರು ಹೋಗ್ಯಾರು. ಬಟ್ ನನಗೆ ಮೈಂಡ್ ಒಳಗೆ ಈಗ ಅಲ್ಲಿ ಹೋಗಿ ಇವ್ರು ಏನೇನು ಮಾತಾಡತ್ತಾರೋ, ಏನೇನು ಆಗೈತಿ ಅಂತ ಆಗೈತಿ. Because ಹೆಂಗೈತಿ ಅಂದ್ರೆ ಸಾನೂನ್ ಸ್ಕೂಲದ ಏನೇನು ಐತಲ್ಲ ಅದು ಟೋಟಲಿ ಎಲ್ಲ ನಾನೇ ಹ್ಯಾಂಡಲ್ ಮಾಡ್ತೀನಿ. ಐದರ್ ಅವ್ರ ಟೀಚರ್ ಜೊತೆ ಮಾತಾಡೋದಾಗ್ಲಿ ಅಥವಾ ಏನಾದರೂ ಸ್ಕೂಲ್ ಬಗ್ಗೆ ಕೇಳೋದಾಗ್ಲಿ, ಯಾವಾಗರೆ ನಡು ನಡು ಏನಾರೇ ವಿಷಯ ನಡ್ದಿರ್ತಾವು ಅವನ್ನೆಲ್ಲ ಡೌಟ್ಸ್ ಕ್ಲಿಯರ್ ಮಾಡ್ಕೊಳ್ಳೋದಾಗ್ಲಿ, ಎಲ್ಲ ಟೋಟಲಿ ನಾನೇ ಹ್ಯಾಂಡಲ್ ಮಾಡ್ತೀನಿ. ವಿನಯ್ ಅವರು ಮೀಟಿಂಗ್ ಒಳಗೆ ಬಂದು ಎಂದು ಟೀಚರ್ಸ್ ಜೊತೆ ಮಾತಾಡಂಗಿಲ್ಲ. ಅಂದ್ರೆ ನಮ್ಮ ಜೊತೆ ಬರ್ತಾರು, ಬಟ್ ಅವ್ರೆಂದು ಮಾತಾಡಂಗಿಲ್ಲ. ನೀನ ಮಾತಾಡು, ನೀನ ಕೇಳ್ಕೊ ಅಂತ ಹೇಳ್ತಾರು. ಸೊ ಇವಾಗ ಫಸ್ಟ್ ಟೈಮನ್ನ ಅವ್ರಿಗೆ ಮಾತಾಡೋ ಪಾಳಿ ಅವ್ರ ಮೇಲೆ ಬಂದೈತಿ. ಸೊ ಏನೇನು ಮಾತಾಡೋರು, ಏನೇನು ಕೇಳ್ಯಾರೋ ಬಿಟ್ಟಾರೋ I don't know. ನೋಡೋನು ಇನ್ನು ಬರೋಣ ಹೇಳ್ತಾರೋ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ. ಸೊ ನಾನು ಅವರು ಬರೋ ತನಕ ರೆಡಿಯಾಗಿ ಕೂತೀನಿ, ಯಾಕಂದ್ರೆ ಇವತ್ತು ನನ್ನ ಪ್ಲಾಸ್ಟರ್ ಹಾಕಿ 5 ಡೇಸ್ ಆಯಿತು. ಸೊ 5 ದಿನ ಆಗೋಣ ಬರ್ರಿ ತೋರ್ಸಾಕ ಅಂತ ಹೇಳಿದ್ರು. ಸೊ ಇವತ್ತ ಚೆಕ್ ಮಾಡ್ತಾರು, ಅಂದ್ರ ನಂದು ಬೆರಳು ಏನೈತಿ ಅದು ಕೂಡೈತೋ ಇಲ್ಲೋ, ಅದ್ರ ಬೋನ್ ಕೂಡೈತೋ ಇಲ್ಲೋ ಅಂತ. ಸೊ ನೋಡೋನು, ರೆಡಿಯರೇ ಆಗಿ ಕೂತೀನಿ. ಈಗ ಅವ್ರು ಬಂದ ಮೇಲೆ ನಾವು ಮತ್ತೆ ಹಾಸ್ಪಿಟಲ್ಗೆ ಹೋಗ್ಬೇಕು. ಸೊ ಇದು ಒಂಥರ ಇದನ್ನ ಹಾಕೊಂಡಿನಿ, ಕಾರ್ಡ್ ಸೆಟ್ ಐತಿ ಇದು. ರಗಡ್ ಸಲ ನೋಡಿರ್ಬೋದು ನಾನು, ಯಾಕಂದ್ರೆ ಭರ್ಪೂರ್ ಸಲ ಹಾಕೊಂಡೇನಿ ಇದನ್ನ ವ್ಲಾಗ್ ಒಳಗ. ಬಟ್ ಇಷ್ಟ ಏನಂದ್ರೆ ಸ್ವಲ್ಪ ಫಂಕ್ಷನಲ್ ಐತಿ, ಅಂದ್ರೆ ಸ್ವಲ್ಪ ಇಲ್ಲೆಲ್ಲ ವರ್ಕ್ ಐತಿ. ಹಾಸ್ಪಿಟಲ್ಗೆ ಹಾಕೊಂಡು ಹೋಗೋಂಗ್ ಡ್ರೆಸ್ ಇಲ್ಲ ಇದು, ಫಂಕ್ಷನಲ್ ಡ್ರೆಸ್ ಐತಿ. ಬಟ್ ನನ್ನ ಕಡೆ ಈಗ ಸದ್ಯ ಆಪ್ಷನ್ ಇಲ್ಲ, ಯಾಕಂದ್ರೆ ನನಗೆ ಹೆಂಗೆ ಡ್ರೆಸ್ ಬೇಕಾಗೈತೆ ಅಂದ್ರೆ ಪ್ಯಾಂಟ್ ಲೂಸ್ ಲೂಸ್ ಇರಬೇಕು, ಪಲಾಜೋ ಪ್ಯಾಂಟ್ ಇರಬೇಕು. ಒಂದು ನಾನು ಮೊನ್ನೆ ಫ್ರ್ಯಾಕ್ಚರ್ ಹಾಕಿಸ್ಕೊಳಕ್ ಹೋಗಿದ್ನಿ, ಅವಾಗ ಹಾಕೊಂಡಿದ್ನಿ, ಅದು ವಾಶ್ ಮಾಡಕ್ ಹಾಕಿನಿ. ಸೊ ಅದು ಬಿಟ್ರೆ ಇದು ಬಿಟ್ರೆ ಎರಡು ಡ್ರೆಸ್ ಬಿಟ್ರೆ ನನ್ನ ಕಡೆ ಹಿಂಗೆ ಲೂಸ್ ಪ್ಯಾಂಟ್ ಇದ್ದಿದ್ದು ಯಾವ ಈಗ ಸದ್ಯ ಡ್ರೆಸ್ ಇಲ್ಲ. ಎಲ್ಲ ಲೆಗಿನ್ಸ್ ಜೀನ್ಸ್ ಹಿಂಗೆ ಅದಾವು. ಸೊ ಅವೆಲ್ಲ ಟೋಟಲಿ ಟೈಟ್ ಇರ್ತಾವು, ಕಾಲಿಗೆ ಅಷ್ಟು ಟೈಟ್ ನಡೆಯಂಗಿಲ್ಲ. ಹಿಂಗಾಗಿ ನಾನು ಈ ಡ್ರೆಸ್ಸನ್ನು ಹಾಕ್ಕೊಂಡೇನಿ. ಸ್ವಲ್ಪ ಜನ ಅನ್ಬೋದು ಈಕೇನಪ್ಪ ದವಾಖಾನೆಗೆ ಈಗ ಅಲ್ಲೇ ಜಗ್ಮಗ್ ಜಗ್ಮಗ್ ಡ್ರೆಸ್ ಹಾಕೊಂಬಂದವಳು, because ಎಲ್ಲ ಕಡೆ ವರ್ಕ್ ಐತಿ, ಇಲ್ಲಿ ವರ್ಕ್ ಐತಿ, ಇಲ್ಲಿ ವರ್ಕ್ ಐತಿ, ಫುಲ್ ಒಂದು ಸ್ವಲ್ಪ ಹಿಂಗೆ ಫಂಕ್ಷನಲ್ ಲುಕ್ಕನ ಐತಿ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ, ಇದು ಒಂದು ಡ್ರೆಸ್ ಲೂಸ್ ಲೂಸ್ ಐತಿ, ಕಾಲಿಗೆ ಸ್ಪೆಷಲಿ ಫುಲ್ ಹಿಂಗೆ ಪ್ಯಾಂಟ್ ಎಲ್ಲ ಲೂಸ್ ಲೂಸ್ ಐತಿ. ಸೊ ತೋರ್ಸಾಕ ಮಾಡಾಕ ಪ್ಲಾಸ್ಟರ್ ಅದು ಈಸಿ ಐತಿ. ಸೊ ಚಲೋ ಬರ್ತಾರು, ಆಮೇಲೆ ದವಾಖಾನಿಗೆ ಹೋಗು ನಾವು. ಏನೇನಾತು ಟೀಚರ್ ಏನಂದ್ರು, ಪಪ್ಪ ಏನು ಮಾತಾಡ್ರು? ಇವತ್ತು ಅಮ್ಮ ಇರ್ಲಿಲ್ಲ ಮಾತಾಡ.
ಮಮ್ಮಿ ಪಪ್ಪಾಗ ಕಾನ್ಫಿಡೆನ್ಸ್ ಬಂತ.
ಆಲ್ರೆಡಿ ಅಮ್ಮಿ ಮಮ್ಮ
ಪಪ್ಪಾಗ ಈಗ ಕಾನ್ಫಿಡೆನ್ಸ್ ಬತ್ತಾನೆ, ಇಷ್ಟು ದಿನ ಕಾನ್ಫಿಡೆನ್ಸ್ ಇರ್ಲಿಲ್ಲ.
ಕೇಳ, ಇಲ್ಲಿ ಕೇಳ.
ಹ್ಮ್
ಮ್ಯಾಮ್, ನಂಗ ಫಸ್ಟ್ ಇಂಗ್ಲಿಷ್ದಾಗ ಸಿ ಸಿಕ್ಕೈತಿ, ಬಾಕಿ ಎಲ್ಲ ಎ, ಮತ್ ಬಾಕಿ ಎಲ್ಲ ಎ.
ಹ್ಮ್ ಹ್ಮ್
ಇನ್ನೊಂದು ಪೇಪರ್ ಸಿ, ಸರಿ ಬಿ, ಬಿ ಬಿ ಬಿ.
ಯಾಕೆ? ಹ್ಮ್ ಹ್ಮ್ ಎಲ್ಲ ಆನ್ಸರ್ ಶೀಟ್ಸ್ ಎಲ್ಲ ತೋರಿಸ್ರೇನ?
ಆ ಒಟ್ಟ ಬಾಕಿ.
ಎಲ್ಲ ಚೆಕ್ ಮಾಡ್ರೇನ್ ಪಪ್ಪ?
ಬಾಕಿ ಎಲ್ಲ ಏನ ಕಾನ್ಫಿಡೆನ್ಸ್ದಾಗು ಏನ ಕಾನ್ಫಿಡೆನ್ಸ್ದಾಗು ಎ.
ಹಾಂ ಹಾಂ ಹಾಂ
ಮತ್ತಿದು ಅಂದ್ರ ಪಪ್ಪ ಹಾವಿಶಿ ಅತ ಹಾವಿಶಿ ಅಂತಂದ.
ಹ್ಮ್ ಹಾಂ
ಹಾ, ಮ್ಯಾಮ್ ಅಂದ್ರು she smart, she kind.
ವಾ ವಾ
ಅದಂದ್ರ ಆಕ್ಚುಲಿ ಮಮ್ಮಿ ಆಲ್ರೆಡಿ ಮ್ಯಾಮ್ ಮೂರ್ ಮೂರ್ ಜಾಗ ನಂಗ ಪ್ಲೇಸ್ ಚೇಂಜ್ ಮಾಡ್ಸ್ಯಾರ.
ಹ್ಮ್ <laughs> ಆದ್ರೂ ನಿನ್ ಪ್ಲೇಸ್ ಫಿಕ್ಸ್ ಆಗ್ವಾತ.
ಮತ್ ನಾ ಈಗ ಇನ್ನೊಂದು ನೋಡತ್ತೇನೆ, ಬ್ಯಾಡ, ನನಗೆ ಬೇರೆ ಕಡೆ ಕೊಂಡಿರ್ತ.
ಆದ್ರೂ ನಿನ್ ಪ್ಲೇಸ್ ಫಿಕ್ಸ್ ಆಗ್ವಾತ. ಮೂರ್ ಸಲ ಚೇಂಜ್ ಮಾಡ್ಸ್ರಿ ಈಗ.
ನೋ.
ಎಲ್ಲದ್ರ ಪಪ್ಪ?
ಚೆನ್ನಾಗಿದೆ. ನಾನು ಡ್ರೆಸ್ ಚೇಂಜ್ ಮಾಡಕ್ ಹೋಗ್ತೀನಿ.
ಓಕೆ. ನೀವು ಆ ಕಡೆಯಿಂದ ವ್ಲಾಗಿಂಗ್ ಮಾಡತ್ತೀರಿ, ನಾ ಈ ಕಡೆಯಿಂದ ವ್ಲಾಗಿಂಗ್ ಮಾಡತ್ತೀನಿ.
ನೋಡು, ಇದಕ್ಕತ್ತಾರ ಲಾಗರ್ಸ್ ಫ್ಯಾಮಿಲಿ. ನಾ ಆ ಕಡೆಯಿಂದ ಲಾಗ್ ಮಾಡ್ಕೊತ ಬರತ್ತೀನಿ, ಸರಿ ಈ ಕಡೆಯಿಂದ ಲಾಗ್ ಮಾಡತ್ತ.
ನೀವು ಆ ಕಡೆಯಿಂದ ವ್ಲಾಗಿಂಗ್ ಮಾಡತ್ತೀರಿ, ನಾ ಈ ಕಡೆಯಿಂದ ವ್ಲಾಗಿಂಗ್ ಮಾಡತ್ತೀನಿ.
ನೋಡು, ಇದಕ್ಕತ್ತಾರ ಲಾಗರ್ಸ್ ಫ್ಯಾಮಿಲಿ. ನಾ ಆ ಕಡೆಯಿಂದ ಲಾಗ್ ಮಾಡ್ಕೊತ ಬರತ್ತೀನಿ, ಸರಿ ಈ ಕಡೆಯಿಂದ ಲಾಗ್ ಮಾಡತ್ತ.
ನಂಗೆ ಗೊತ್ತಾಯ್ತು, ಪಪ್ಪ ಹಿಂಗ್ ಹೋಗಿ ನೋಡ್
ನಾನು ನಿಮ್ದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಇವತ್ತು? ಫಸ್ಟ್ ಟೈಮ್ ನನ್ ಬಿಟ್ಟು ಒಬ್ರ ಹೋಗಿದ್ರಿ, ಟೀಚರ್ ಜೊತೆ ಮಾತಾಡಿದ್ರಿ.
ಖರೇನ ಫುಲ್ ಅನ್ಸ್ಕೋತ ಹೋಗಿದ್ದೆ ನಾ, ಯಪ್ಪ ಏನ್ ಕ್ವಶನ್ ಕೇಳ್ತಾರು, ಈಕಿಂದ ಏನೇನ್ ಕಂಪ್ಲೇಂಟ್ ಇರ್ತಾವು, ನಾ ಹೆಂಗ್ ಫೇಸ್ ಮಾಡೋದತ್ತ.
ಅಲ್ಲಿ ಹೋದ್ ಕೂಡಲೇ ಅಪ್ಪ ಏನೇ ನಾನು ಹೇಳಲ್ಲ.
ಕರೆ ಅದ್ನ ಹೇಳಾಕತ್ತೀನಿ. ಕರೆ ಹೋದ್ಕೂಳೆ ಶೀಸ್ ಬಲ್ ಹಿಂಗ್ ಕರೆದ್ರು, she is intelligent, she is smart, she is very good ಅಂತ ಹೇಳ್ರು. First thing everything is okay ಅಂತಂದ್ರ, ಬಟ್ ಅಂತಂದ್ರ, but she talks a lot in class ಅಂತ.
ಹಾ ಹಾ ಅದು ನಮಗ್ ಮನ್ಯಾಗೂ ಗೊತ್ತ.
ಆಲ್ವೇಸ್ ಹರ್ ಬ್ಯಾಕ್ ಅಂತ ಹಿಂಗ ಯಾವಾಗ್ಲೂ ಯಾವಾಗ್ಲೂ ಬರೀ ಹಿಂದ್ ಹಿಂದ್ ತಿರ್ಸಾತ, ಬರೀ ಬೆನ್ನ ಕಾಣಿಸುತ್ತ ಆಕಿಂದ. ನಾನೇ ಆಕಿಗೆ ಕೇಳಾಕಿ, ನಾನಿ ನೀ ಹಿಂತಿರ್ಗ್ಯಾಕ್ ಮಾತಾಡ್ತಿ, ಹಿಂಗ್ ಕುತ್ತಲ್ಲೇ ಮಾತಾಡ್ಲಾ, ನಾವೆಲ್ಲ ಹಿಂಗ್ ಕುತ್ತಲೇನ ಮಾತಾಡ್ತಿದ್ದೀವಿ ಅಂತ.
She do ಟೀಚರ್ ಗೊತ್ತಾಗಲ್ಲ ನಂಗೆ. ಅಲ್ಲ, ನೀವು ಮಾತಾಡ್ಬೇಡ ಅಂತ ಹೇಳೋದ್ಕಿಂತ ಆಕಿಗ್ ಹೆಂಗ್ ಮಾತಾಡೋದು ಅನ್ನೋದು ಹೊಸ ಟ್ರಿಕ್ಸ್ ಹೇಳ್ಕೊಡತ್ತೀರೇನ?
ಮತ್ತೇನ ಗೊತ್ತನ್ ಬಂದ್ಕೊಳೆ ಮಮ್ಮಿ ಪಪ್ಪಾಗ ಫೈನಲಿ ಕಾನ್ಫಿಡೆನ್ಸ್ ಬತ್ತತ್ತ ಟೀಚರ್ ಜೊತೆ ಮಾತಾಡೋದ. ಪ್ಲೇಸ್ ಚೇಂಜ್ ಮಾಡತ್ ಹೇಳ್ತಲ್ಲ, ಏನಾಗ್ತದ?
ಅದನ್ನು ಫುಲ್ ಉಲ್ಟಾನ ಆತ ಎಕ್ದಮ್.
ಹಾ.
ಹಿಂಗ ನಾ ಹಿಂಗನೆ she wants to change ಅಣ್ಣ. ಅವ್ರ ನಗಾಕತ್ರ. ಆಕ್ಚುಲಿ ಇಲ್ಲಿ ತನ ನಾಲ್ಕನ ಐದು ಮಂದಿ ಚೇಂಜ್ ಮಾಡ್ಯಾರತ್ತೀಗ. I don't know whether she troubles or he troubles ಅಂತ.
ನೀನ ತ್ರಾಸ್ ಕೊಡ್ತೀಯ ನೋಡ ಮಂದಿಗ.
ಈಗಿನ ತ್ರಾಸ ಅವ್ರ ಇಂಡೈರೆಕ್ಟ್ಲಿ ಈಗಿನ ತ್ರಾಸ ಕೊಡಕ ನಾಲ್ಕೈದು ಮಂದಿ ಚೇಂಜ್ ಮಾಡ್ಯಾರ ಇಲ್ಲಿ ತನ.
ಮತ್ ನಾಲ್ಕೈದು ಮಂದಿನ ಕುಡ್ರಿಸ್ರು ನಿನಗಿನ ಸಮಾಧಾನ ಇಲ್ಲ ಅಂದ್ರೆ ನೀನ ತ್ರಾಸ್ ಕೊಟ್ಟಂಗ ಆತಂತ.
ಅಲ್ಲ, ಈಗ ಅವನೇ ನಂಗೆ ಟ್ರಬಲ್ ಮಾಡ್ತಾನ.
ಮತ್ತೆ ನಾಲ್ಕೈದು ಮಂದಿ ನಾಲ್ಕೈದು ಸಲ ಪ್ಲೇಸ್ ಚೇಂಜ್ ಮಾಡಾರತ್ಲ, ಹಂಗಾದ್ರೆ ನೀನ ಅವ್ರಿಗೆ ಓಡಿಸ್ ಕಳಿಸ್ತೀಯ ನೋಡ, ನೀನಂತ ಕುಂಡ್ರಬಾರ್ದತ್ತ.
ಇಲ್ಲ ಇಲ್ಲ.
ಇನ್ನೇನ್ ಮಾಡಕ್ ಬರಂಗಿಲ್ಲ, ಕುಂಡ್ರಿನ ಸರ್ಕೆ ಸರ್ಕೆ. ಪಾಪ ಅವ್ರ ಟೀಚರ್ ಎರಡ್ ಸಲ ನಿನ್ ಜಾಗ ಚೇಂಜ್ ಮಾಡ್ಬೇಕು. ಶಾಂತ್ ಕುಂಡ್ರದ ಸ್ಕೂಲ್ ಒಳಗ್ ಕಲ್ಸು ಮುಂದೆ ಮಾತಾಡ್ಬಾರ್ದು, ಪೂರಾ ಟೀಚರ್ ಕಡೆ ಲಕ್ಷ ಕೊಡ್ಬೇಕು. ಮತ್ ನಿನ್ ಯಾರು ಪಾರ್ಟ್ನರ್ ಇರ್ತಾರ ಅವ್ರಿಗೆ ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕ. ಎಲ್ಲದಕ್ಕೂ ಹಂಗಾತು ಹಿಂಗಾತು ಅದ್ ಬೆನ್ ಹತ್ಬಾರ್ದ. ಓಕೆ ಏನೋದ ಏನಾರೇ ಆತಂದ್ರೆ ಇರ್ಲಿ ಇರ್ಲಿ ಬೀಳದ್ ಬಿಟ್ಟು ಬಿಡುದ ತೀತಿಲ್ಲ. ರೀ ನಾ ರೆಡಿಯಾಗಿ ಕೂತೇನೆ.
ನಾ ನೀರ್ ಕುಡಿತೀನಿ, ಆಮೇಲೆ ಗ್ರೀನ್ ಟೀ ಕುಡಿತೀನಿ.
ಏನಾತ ಈಗರ ನನ್ನ ಕಾಲು ಇವತ್ತು ಆರಾಮಾಗುದೈತಿ. ಮತ್ತು ನೀವು ಅವ್ವ ಆತ ಜೋರ್ಶೆ ಚೀರಾಣ.
ಪಪ್ಪ ಬಿದ್ರೆ
ಹಾಂ ನೋಡ್ಲಾ, ಹಾಸ್ಪಿಟಲ್ಗೆ ಹೊಂಟೀವಿ. ಆ್ಯಕ್ಚುಲಿ ನಮಗೆ ಯಾವ ದಿನ ಪ್ಲಾಸ್ಟರ್ ಹಾಕಿದ್ರಲ್ಲ ಆ ದಿನ 5 ದಿನ ಆದ್ಮೇಲೆ ಬರ್ರಿ, ಕುಡ್ಕೊಂಡಿತ್ತಂದ್ರ ಏನು ಪ್ರಾಬ್ಲಮ್ ಇಲ್ಲ, ತೆಗ್ದ ಬಿಡ್ತೀವಿ ಪ್ಲಾಸ್ಟರ್. ಬಟ್ ಏನಾದ್ರು ಕುಡ್ಕೊಂಡಿರ್ಲಿಲ್ಲ ಅಂದ್ರ ಮತ್ತೆ 5 ಡೇಸ್ ಪ್ಲಾಸ್ಟರ್ ಹಾಕ್ತೀನಿ ಅಂತ ಹೇಳ್ಯಾರು.
ಮತ್ 5 ಡೇಸ್
ನನಗರೆ ಕುಡ್ಕೊಂಡಿರ್ಬೇಕಪ್ಪ, ಮತ್ತೆ ನನಗೆ 5 ದಿನ ಪ್ಲಾಸ್ಟರ್ ಹಾಕೋದ್ ಬೇಡ ಅಂತ ಹಿಂಗ ಅನ್ಸಾಕತೈತಿ. ಮತ್ ನಾ ಅದನ್ನ ದೇವ್ರಿಗೆ ಪ್ರೇ ಮಾಡ್ಕೋತ ಹೊಂಟೀನಿ. ನಿಮ್ಗೇನ್ ಅನ್ಸ್ತೈತ್ರಿ?
ಕುಡಿರ್ತೈತಿ, 100% ಕುಡಿರ್ತೈತಿ.
ಕುಡಿರ್ತತ್ಲ? ನಂಗೆ ಸಾಕಾತ್ ಈಗ 5 ದಿನಕ್ಕ. ಖರೇನ ಅದು 21 ಡೇಸ್ ಹಾಕ್ತಾರಲ್ಲ, ಯಪ್ಪ 21 ಡೇಸ್ ಹೆಂಗ್ರೆ ಕುಂಡಿರ್ತಾರಪ್ಪ, ಹೆಂಗ್ರೆ ಸನ್ ಮಾಡ್ಕೋದು ಅಂತ ಹಿಂಗ ಅನಸ್ತತ್ಲ.
ಖರೇನಾರ 21 ಡೇಸ್ ಸುಮ್ಮ ಐತನ.
ಅದ್ರೊಳಗ ಏನಾಗ್ತೈತಿ, ಅದ್ ಪ್ಲಾಸ್ಟರ್ ಹಾಕೋಣ ಹಿಂಗ್ ವಜ್ಜ ವಜ್ಜ ಆದಂಗ ಆಗ್ತೈತಿ. ಏನೋ ಹಿಂಗ್ ಕಾಲ್ ಮೇಲೆ ಇನ್ನಟ್ಟ ವಜ್ಜ ಹಾಕಿ ಕುಂದ್ರಸ್ತವ್ರಗತ್ಲೆ ಅನಸ್ತದ.
ಹೌದು, ನಾರ್ಮಲ್ ಕೈ ಕಾಲ್ಕಿಂತ ವಜ್ಜಲ. ಮತ್ತೇನ್ ಕೆಲಸ ಮಾಡಕ್ ಬರಂಗಿಲ್ಲ, ಏನಿಲ್ಲ.
ಅಪ್ಪಿ ನೆಸೆಸಿಟಿ
ಒಮ್ಮೊಮ್ಮೆ ಅಪ್ಪಿ ಎರಡೆರಡು ತಿಂಗಳ ಮೂರ್ ಮೂರ್ ತಿಂಗಳ ಹಾಕೊಂಡಿರ್ತಾರ ಗೊತ್ತ, ಒಬ್ಬರದ್ದು ಆಕ್ಸಿಡೆಂಟ್ ಆಗಿರ್ತೈತ್ಲ.
ಕರೇನ ಗ್ರೇಟ್ ಗ್ರೇಟ್ ಅವ್ರ, ಕರೇನ ಗ್ರೇಟ್.
ವಾವ್, ಭಾಳ will power ಗಟ್ಟಿ ಬೇಕಾಗ್ತೈತಳವ ಮೇನ್ ಇದಕ್ಕೆ.
ಕರೇನ ನೆಗೆಟಿವಿಟಿ ಬರಾಕ್ ಸ್ಟಾರ್ಟ್ ಆಗ್ತೈತಿ ಒಂದ್ ಸ್ವಲ್ಪ ದಿನ ಆಗೋಣ.
ಹಾ,
ಬಟ್ ಅಂತ ಸಿಚುವೇಶನ್ ಒಳಗ್ನು ಮನಸ್ ಗಟ್ಟಿ ಮಾಡ್ಕೊಂಡ್ ಪಾಸಿಟಿವಿಟಿ ಇಟ್ಕೊಳ್ದನ ಭಾಳ ಗ್ರೇಟ್.
Really great.
So ಚಲೋ ಹೋಗುನು, ನೀವು ಎಲ್ಲಾರು ಪ್ರೇ ಮಾಡ್ರಿ, ಸಾಕಪ್ಪ ನನ್ ಕೂಡಿರ್ಲಿ, ಪ್ಲಾಸ್ಟರ್ ತೆಗೀಲಿ ಅಂತ. ಯಾವಾಗೊಮ್ಮೆ ನೀವಂತ ಓಡಾಡ್ತೀನಿ ಅನ್ನೋರ್ಗತ್ಲೆ ಆಗೇತ್ ನನಗ. Let's go.
ಕುಡ್ಕೊಂಡೈತಿ.
ಈಗ ಎಕ್ಸ್ರೇ ತೆಗಿತಾರಲ್ಲ,
ಕಡಿಮೆ ಪೇನ್.
ಈಗ ಕಡಿಮೆ ಐತಿ, ನೋಡೋಣ ಎಕ್ಸ್ರೇ ತೆಗಿಯೋಣ ಟೈಮ್.
ಫೈನಲಿ ಪ್ಲಾಸ್ಟರ್ ತೆಗೆದ್ರು. ಚಲೋ ಅನ್ಸತೈತ್ಲ?
ಚಲೋ ಅನ್ಸತೈತಿ, ಬಟ್ 5 ದಿನ ಅದ್ ಹಿಂಗ್ ಕಟ್ಟಿರ್ತಾರಲ್ಲ, ಸೊ ಕಾಲ್ ಇನ್ನೂ ಅಂದ್ರೆ ಹಿಂಗ್ ಸ್ಟಿಫ್ ಸ್ಟಿಫ್ ಅನ್ಸತೈತಿ.
ಹ್ಮ್.
ನಾನು ಹಿಂಗ್ ನೋಡ್ಕೋತ ಬರಾತಿದ್ನಿ ನಾ. ಈ ಕಾಲ್ ಎಷ್ಟು ಹಿಂಗ್ ಹಗರ್ ಹಗರ್ ಅನಸ್ತದಲ್ಲ, ಅಷ್ಟ್ ಈ ಕಾಲ್ ಹಗರ್ ಅನಸ್ವತ್ತದ.
ಹ್ಮ್.
5 ದಿನ ಪೂರಾ ಹಿಂಗ ಒಂದೇನೋ ಕಡಕ್ ಕಾಲಿಗೆ ಹಾಕಿ ಕಟ್ಟಿದವ್ರ ಗತ್ಲೆ, ಮತ್ತ್ ಕಾಲ್ ವಜ್ಜ ಆಗ್ದವ್ರ ಗತ್ಲೆ ಆಗಿತ್ಲ.
ಅದು ಫೀಲ್ ಹಂಗ ಉಳಿತೈತಿ ನಾ.
ಸೊ ಆಮೇಲೆ 5 ದಿನ ಆಗೋಣ ಈ ಕಾಲ್ ನೆಲಕ್ಕಿಟ್ಟೆನ್ ನಾ, ಇಲ್ಲಾಂದ್ರೆ ಹಿಂಗ್ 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 ಹಿಡೋದು ಒಂಥರ ಆಗಿತ್ತು. ಸೊ ಒಂಥರ ಏನೋ ಡಿಫ್ರೆಂಟ್ ಅನ್ನ ಅನ್ಸಾಕತೈತಿ. ಬೈ the way, ಅಲ್ಲಿ ದವಾಖಾನಿ ಒಳಗ ಫುಲ್ ಗರ್ದಿ ಇತ್ತು, ಪೇಷಂಟು ಭಾಳ ಜನ ಇದ್ರು. ಹಿಂಗಾಗಿ ಅಲ್ಲೇನೋ ನನಗೆ ಮಾತಾಡೋಕದು ಟೈಮ್ ಸಿಗ್ಲಿಲ್ಲ. ಸೊ ನಂದು ಪ್ಲಾಸ್ಟರ್ ಅಂದ್ರೆ ಮೇನ್ ಪ್ಲಾಸ್ಟರ್ ಏನಿತ್ತಲ್ಲ ಅದನ್ನ ಓಪನ್ ಮಾಡ್ಯಾರು. ಬಟ್ ನನ್ನೇನು ಕಿರ್ಬಳಿಗೆ ನೋವು ಆಗಿತ್ತಲ್ಲ ಅಲ್ಲೇನ ಅದೇನೋ ಅಂದ್ರಪ್ಪ, ಅವ್ರೇನೋ ವರ್ಡ್ ಯೂಸ್ ಮಾಡ್ರು ಸ್ಟೆಪ್ಪಲ್ ಅಂತ ಹಿಂಗೇನೋ, ಅದನ್ನೇನೋ ಹಿಂಗೊಂದು ಪಟ್ಟಿ ಇಟ್ಟು ಹಳ್ಳಿ ಇಟ್ಟು ಮತ್ತೊಂದು ಸ್ವಲ್ಪ ಬ್ಯಾಂಡೇಜ್ ಕಟ್ಟ್ಯಾರು. ಮತ್ತು ಇದನ್ನ 10 ದಿನ ಹಂಗ ಇಟ್ಕೋರಂತ ಹೇಳ್ಯಾರು. 10 ದಿನ ಆಗೋಣ ನೀವ ಮನಿ ಒಳಗ ತೆಗೆದ್ ಬಿಡ್ರಿ. ಆಲ್ಮೋಸ್ಟ್ ಅಂದ್ರೆ ಆರಾಮ ಆಗೈತಿ, ಬಟ್ ಜಸ್ಟ್ ಒಂದ್ ಅಂತಾರಲ್ಲ ಸಪೋರ್ಟಿಂಗ್ ಪ್ರಿಕಾಷನ್ ಅಂತಾರಲ್ಲ, ಆ ರೀತಿ ಕೊಟ್ಟಾರು.
ಕ್ಯೂರ್ ಆಗೈತಿ. ಹ್ಮ್.
ಮತ್ತೆ ಇನ್ನೇನ
10 ದಿನ, 10 ದಿನ ಯಾಕ?
ಅದೆಲ್ಲ ಇನ್ನೊಂದ್ ಚೂರು ವ್ಯವಸ್ಥಿತ ಆರಾಮಾಗಾಕ. ಸೊ ಇನ್ನೇನ್ ದವಾಖಾನಿಗೂ ಬರ್ಬೇಡ್ರಿ, 10 ಡೇಸ್ ಆಗಣ ನೀವ ಮನಿ ಒಳಗ್ ತಕೊಂಡ್ಬಿಡ್ರಿ ಅಂತ ಹೇಳ್ಯಾರು. ಸೊ ಫೈನಲಿ ನನ್ನ ಪ್ಲಾಸ್ಟರ್ ತೆಗೀತು. ಯಾವಾಗೊಮ್ಮೆ ತೆಗಿತೈತಿ, ಯಾವಾಗೊಮ್ಮೆ ನನ್ ಪುರ್ತೆ ನಾ ಮಸ್ತ್ ಓಡಾಡ್ತೀನಿ ಅನ್ನೋರ್ಗತ್ಲೆ ಆಗಿತ್ತು. ಸ್ವಲ್ಪ ಕಾಲ್ ಇನ್ನೊಂದ್ ಚೂರ ಹಿಂಗ್ ಕುಂಟದವ್ರಗತ್ಲೆ ಅನ್ಸಾಕತ್ತೈತಿ. ನನಗ ಸ್ವಲ್ಪ ಅವಗಡಿಸ್ತೈತಿ, because ಇದೆಲ್ಲ ಹಿಂಗ್ ಹಿಡಿದ್ ನಿಂದ್ರಿಸಿದ್ರಲ್ಲ. ಬಟ್ it's okay, ಅದು ನಡದ್ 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 ತಾನ ಮತ್ತೆ ವಾಪಸ್ ರೂಢ ಆಗ್ತೈತಿ. But I am very happy.
ಹ್ಮ್.
<laughs> ಒಂಥರ ಏನೋ
To what? To what?
ಏನೋ ಒಂದ್ ಇದರಿಂದ ಹೊರಗೆ ಬಂದಂಗ ಅನ್ಸತೈತಿಲ್ಲ.
ಕಟ್ಟಿ ಹಾಕಿದವ್ರಗತ್ಲೆ ಆಗಿತ್ತು.
ಹ್ಮ್.
ಮತ್ತ್ ಸಣ್ಣ ಪುಟ್ಟ ಕೆಲ್ಸಕ್ಕೆಲ್ಲ ಹಿಂಗ ರೀ ಬರ್ರಿ ಮಮ್ಮಿ ಬರ್ರಿ ಹಿಂಗೆಲ್ಲ ಆಗಿತ್ತು. ಇನ್ನು ಫೈನಲಿ ನಾನು ಎಲ್ಲ ಕೆಲಸ ನನ್ನ ಮಾಡ್ಕೋಬಹುದು. So I am very happy.
ಚಲೋ
ಹೌದಿಲ್ಲ Sanu? Sanu is more
To what?
ಚಲೋ, ಮತ್ Adventure life start ಮಾಡ್ನು.
happy than me. ಸಾನು ಜಾಸ್ತಿ ಹ್ಯಾಪಿ ಆಗ್ಯಾಳ ಅನ್ಕಿತ, ಹೌದಿಲ್ಲ?
ಇಲ್ಲ, ಮತ್ತೆ ಅಡ್ವೆಂಚರ್ ಲೈಫ್ ಸ್ಟಾರ್ಟ್ ಮಾಡೋಣ.
ನಿಮ್ಮ ಮಮ್ಮಿನೂ ಓಡ್ಸಾಡ್ಸಕ್ ಬರ್ತೈತಿ. ಪಾಪ ನಮ್ ಸಾನು ಭಾಳ ಓಡಾಡಾಳ 5 ದಿನ ನನ್ನ ಕೈಯಾಗೆ. ನಮ್ ಸಾನೊಂದು ಓಡಾಟ ಒಂದ್ ಸ್ವಲ್ಪ ಕಡಿಮೆ ಆಗ್ತೈತಿ, ಹೌದಿಲ್ಲ?
ಕೆರೆನ ಮಾಡಿಕಿನ ಆ ತೆಗಿತನ ಮಾಡಿಕ್ಕಿ.
ಓ very good, very good.
ಎಲ್ಲ ಚೇಂಜ್ ಮಾಡೈತಿ.
ಲೈಟ್ ಬರವಾಗ್ಯಾವ.
ಮತ್ತೇನೈತಿ ಕೆಲಸ?
ಆ್ಯಕ್ಚುಲಿ ನಮ್ಮ ಸಾನುಗ ದಿನ ಒಟ್ಟ ಟಿವಿ ನೋಡಕ್ಕೆ ಸಿಗಂಗಿಲ್ಲ. ಮುಂಜಾನೆ 7:30ಗೆ ಹೋದ್ಲಂದ್ರೆ ಸಂಜೆ 6, 6:30ಗೆ ಬರ್ತಾಳು. ಆಮೇಲೆ ದಣದಿರ್ತಾಳು, ಏನಾರ ಆಟ ಆಡೋದಿರ್ತೈತಿ, ಹಿಂಗಾಗಿ ಆಟ ಆಡ್ಕೋತ್ಕೊಂಡಿರ್ತಾಳು. ಹಂಗೆ ನೋಡಿದ್ರೆ ಆಕಿ ಇಡೀ ವಾರ ಒಳಗೆ ಭಾಳ ಅಂದ್ರೆ ಭಾಳ ಕಡಿಮೆ ಟಿವಿ ನೋಡ್ತಾಳು. ನೋಡಂಗೆ ಇಲ್ಲ ಅಂದ್ರೂ ನಡಿತೈತಿ, ಒಂದು ಅರ್ಧ ತಾಸು ಅದು ನೋಡಿರ್ತಾಳೆ ಅಷ್ಟು. ಅದೂ ಒಮ್ಮೊಮ್ಮೆ ಸಿಗಂಗೆ ಇಲ್ಲ. ಸೊ ನಾನು ಇವತ್ತೇನು ಹೇಳಿದ್ನಂದ್ರೆ, ಇವತ್ತು ನಿಂಗೆ ಸ್ಕೂಲಿಗೆ ಸೂಟಿ ಐತಲ್ಲ, ಸೊ ಇವತ್ತು ನಿನಗೆ ಎಷ್ಟು ಬೇಕಷ್ಟು ಟಿವಿ ನೋಡು, ನಾನು ನಿನ್ಗೆ ಒಟ್ಟು ಇಂಟರಪ್ಟ್ ಮಾಡಂಗಿಲ್ಲ, ಒಟ್ಟು ಟಿವಿ ನೋಡಬೇಡ ನೋಡಬೇಡ, ಅದು ಬೆನ್ನು ಹತ್ತಂಗಿಲ್ಲ, ಡಿಸ್ಟರ್ಬ್ ಮಾಡಂಗಿಲ್ಲ ಅಂತ ಹೇಳಿದ್ನಿ.
ಬಟ್ ಇವತ್ತು ಹಿಂಗೆ ನಡ್ತೈತಲ್ಲ, ಇಲ್ಲಿ ನೋಡ್ರಿ ಲೈಟ್ ಹೋಗ್ಬಿಟ್ಟಾವ. ಮುಂಜಾನೆಯಿಂದ 5 ನಿಮಿಷ ಲೈಟ್ ಬರೋದು ಹೋಗ್ಬಿಡ್ತು, ಒಂದ್ 2 ನಿಮಿಷ ಲೈಟ್ ಬರೋದು ಹೋಗ್ಬಿಡ್ದು. ಪಾಪ ಈಗ ಜಸ್ಟ್ ಲೈಟ್ ಬಂದಿದ್ದು ನೋಡ್ಕೋತ ಕೂತಿದ್ಲು, ಮತ್ತೆ ಲೈಟ್ ಹೋದು. ಸೊ ಇವತ್ತು ಇಡೀ ದಿನ ಲೈಟ್ ಭಾಳ ಕೆಟ್ಟ ಸಾನೂನ್ ಮೂಡ್ ಆಫ್ ಮಾಡತ್ತಾವ, ಭಾಳ ಕೆಟ್ಟ ಕಾಡಾಕತ್ತಾವ ಆಕೆಗೆ, ಹೌದಿಲ್ಲ?
ಎಷ್ಟೊತ್ತನ ಲೈಟ್ ಅವ ಬಂದಿದ್ದಿಲ್ಲ, ಆಟಾಡತ್ತೀನಿ ಬಂದೆ ನೋಡ ಮತ್ ಹೋಗು.
ಏನು ಮಾಡುತ್ತೀನ, ಏನು ಮಾಡೋಕ್ಕಾಗಂಗಿಲ್ಲ. ವೇಟ್ ಮಾಡೋದು ಅಷ್ಟ ನಮ್ಮ ಕೆಲಸ ಐತಿ, ವೇಟ್ ಮಾಡೋನು. ಏನು ಮಾಡತ್ತಾಳ ಅಕ್ಕ? ಆಟ ಆಡ್ಸತ್ತಾಳು. ಹಂಗ್ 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 ಹಂಗ್. ಚಿಕ್ಕು, ಅಕ್ಕ ಮನ್ಯಾಗಿದ್ಲ ಅಂದ್ರ ಫುಲ್ ಮಜಾ ಮಾಡಿಸ್ತಾಳಿಲ್ಲ ನಿನಗ, ಅದಲ್ಲ? I I I. ಸನತ್ತೆ ಸನಿ ಪಿಲ್ಲೋ ಮ್ಯಾಲಿಡು. ಏನ ಹಾರ್ಸ್ ಆಡವ ಸನು ಈಗ ತೆಗೆದುಕೊಡತ್ತ ಆತ ನಿನಗ. ಒಟ್ಟು ಅಕ್ಕ ಮನ್ಯಾಗಿದ್ಲಂದ್ರ ಅಕ್ಕನ್ ಫುಲ್ ಕೆಲ್ಸಕ್ಕೆ ಹಚ್ಚೋದ, ಹೌದಿಲ್ಲ ಚಿಕ್ಕು? ಅಕ್ಕನ ಕಡೆ ಫುಲ್ ಕೆಲ್ಸ ತಗೋದ.
ಹಿಡಿ.
ಆ ತಂದ್ಕೊಡು, ಈ ತಂದ್ಕೊಡು, ಅಲ್ಲಿ ಕೊಂಡ್ರಸು ಇಲ್ಲಿ ಕೊಂಡ್ರಸು ಅಂತ. ಲಕಡಿ ಕಿ ಕಾಟಿ ಕಾಟಿ ಪೇ ಗೋಡ, ಗೋಡೆ ಕೆ ದುಮ್ ಪೇ ಜೋ ಮಾರಾ ಹಥೋಡ, ದೌಡ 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 ಧುಮ್ ಚಕ್ಕೆ ದೌಡ. ಅಕ್ಕ ಮಸ್ತ್ ಆಟ ಆಡ್ಸತ್ತಾಳಿಲ್ಲ ಹಿಂಗ, ಹೆಂಗತ್ತು ಮಜಾ ಆಗಳೇ? ಹಾ
ಮತ್ತೆ ಮಾತಾಡೋದೇವ.
ಹಾ ಬಾ ಬಾ. ನೋಡೋದು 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 ಸಾನು, ನೋಡೋದು
ಬಿಟ್ರನು ಹೈಕ್ ಹೈಕ್ ಹೈಕ್.
ನೋಡೋದು ನೋಡೋದು. ಯಪ್ಪು ಯಪ್ಪು.
ಏ ಬಿದಿ.
ಚಿಕ್ಕ ಮಮ್ಮ ಹೆಂಗ್ ಜಿಗಿ ಹೊಡಿತಿದ್ಲು
ಅಮ್ಮ ಹೆಂಗಿದೆ ಹೊಡಿತಿಲ್ಲ?
ನಡಿ ಮುಂದೆ. ಚಿಕ್ಕ ಮಮ್ಮ ಹೆಂಗ್ ನಡೀತಿದ್ಲು?
ನಡಿ ಮುಂದೆ ಹೆಂಗ?
ಮಮ್ಮ ಹೆಂಗ್ ನಡೀತಿದ್ಲು?
ನಡಿ ಮುಂದೆ ಹೆಂಗ ನಡೀತಿಲ್ಲ?
ನನ್ ಪ್ಲಾಸ್ಟರ್ ಇದ್ದಾಗ ತೋರ್ಸತಾನ ನಿನಗೆ ಮಮ್ಮಿ ಹೆಂಗ್ ನಡೀತಿದ್ಲತ್ತ. ಹಂಗೆ ಚಿಕ್ಕ.
ಇಲ್ಲ, ಹೆಂಗ ಹೆಂಗ?
ಸಾನು ಸ್ಕೂಲ್ ಇತ್ತಂದ್ರ ಚೀಕು ಒಬ್ನ ಮನ್ಯಾಗ ಇರ್ತಾನು. ಸೊ ಮನಿ ಶಾಂತ ಇರ್ತೈತಿ. ಇವತ್ತ ಸಾನು ಮನಿ ಒಳಗ್ ಅದಾಳು. ಫುಲ್ ದಣಿಗಿ ದಣಿಗಿ ಅಂದ್ರ ದಣಿಗಿ ಅಬ್ಷಾರು. ಇಬ್ರು ಫುಲ್ ಆಟ ಆಡಕತ್ತಾರ ಹೊರಗ, ಕೇಳ್ಸಾಕತ್ತಿರ್ಬೋದು ನಿಮ್ಗುನು. ಸೊ ನಾನು ಅನ್ಕ ಕಿಚನ್ ಒಳಗ್ ಬಂದೀನಿ. ಇವು ಮಮ್ಮಿ ಒಗ್ಗರಣೆ ಹಾಕಿದ್ದು ಚೂಡ, ಅವ್ರ ಕೈಲಿ ಬಹಳ ರುಚಿ ರುಚಿಯಾಗಿ ಚೂಡ ಆಗ್ತಾವು. ಸೊ ಅವನ್ನ ತಿನ್ನವ್ರದೀವಿ. ಅದ್ರ ಮೇಲೆ ಒಂದ್ ಸ್ವಲ್ಪ ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಕೊತ್ತಂಬರಿ ಹಾಕೊಂಡು ಅಂದ್ರೆ ಇನ್ನೂ ರುಚಿ ಜಾಸ್ತಿ ಆಗ್ತೈತಿ. ಹಿಂಗಾಗಿ ಸ್ವಲ್ಪ ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಕೊತ್ತಂಬರಿ ಹೊಳ್ಕೊಳಕತ್ತೀನಿ.
ಸೊ ಇದಕ್ಕ ನಾವು ಬಡಂಗನು ಅಂತೀವಿ, ಚುನ್ಮುರಿ ಚೂಡಾನು ಅಂತೀವಿ. ನಮಗರೆ ಭಾಳ ಫೇವ್ರೇಟ್, ಅಗ್ದಿ ಎವರ್ ಗ್ರೀನ್ ಸ್ನ್ಯಾಕ್ಸ್ ಇದೆ. ಯಾವಾಗ ಕೊಟ್ರು ಬೇಸರ ಬರಂಗಿಲ್ಲ. ಸೊ ನಿಮಗೆ ಹೆಂಗ್ ಲೈಕ್ ಆಗ್ತತಿ? ಹಂಗ ತಿನ್ನಕ್ ಲೈಕ್ ಆಗ್ತತೋ ಏನ್ ನಿಮ್ಗೂ ನಮ್ಗತ್ಲೆ ಮ್ಯಾಲ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ ಎಲ್ಲ ಹಾಕೊಂಡ್ ತಿನ್ನಕ್ ಲೈಕ್ ಆಗ್ತತೋ ಹೇಳ್ರಿ. ಸೊ ಈಗ ಚಿಕ್ಕುನ್ ಕರ್ಕೊಂಡು ಹೊಂಟೀವಿ ನಾವು ಚಿಕ್ಕುನ್ ವ್ಯಾಕ್ಸಿನೇಷನ್ ಮಾಡ್ಸಕ್ಕ. ಆ್ಯಕ್ಚುಲಿ ಚಿಕ್ಕುಗೆ ಈಗ ಸದ್ಯ 19 ಮಂತ್ಸ್ ಕಂಪ್ಲೀಟ್ ಆದವು. ಆದ್ರೆ ಈಗೇನು ವ್ಯಾಕ್ಸಿನೇಷನ್ ಹಾಕ್ಸತ್ತೀವಿ ಇದು 18 ಮಂತ್ಸ್ ಐತಿ. ಯಾಕಂದ್ರೆ ಒಂದ್ ತಿಂಗಳ ಅವ್ನ ವ್ಯಾಕ್ಸಿನೇಷನ್ ಸ್ವಲ್ಪ ಲೇಟ್ ನಡ್ತೈತಿ. ಜನರಲಿ ಹಿಂಗ ನಡು ಆರಾಮದು ತಪ್ಪದಾಗ, ಉರಿಯೋದು ಬಂದಾಗ ವ್ಯಾಕ್ಸಿನೇಷನ್ ಕೊಡಂಗಿಲ್ಲ. ಸೊ ಅದ್ರ ಸಂಬಂಧ ಒಂದ್ ಸ್ವಲ್ಪ ಹಿಂಗ್ ಡಿಫ್ರೆನ್ಸ್ ಬಿದ್ದಿತ್ತು. ಅದ್ರೊಳಗನ ಈಗ ನಂದನ ಮೊನ್ನೆ ಒಂದ್ ವಾರಗಟ್ಲೆ ಇದ್ರೊಳಗೆ ಹೋತು. ನಂದೆಲ್ಲ ಪ್ಲಾಸ್ಟರ್, ನಂದೆಲ್ಲ ಫ್ರ್ಯಾಕ್ಚರ್ ಅದ್ರೊಳಗೆಲ್ಲ ಹೋಯ್ತು. ಸೊ ಹಿಂಗಾಗಿ ಯಾವಾಗೂ ಹೋಗೋಕ್ಕಾಗ್ಲಿಲ್ಲ. ಆ್ಯಕ್ಚುಲಿ ಯಾವಾಗನ ಹೋಗೋದು ಬಂದಿತ್ತು on date, but it's okay. ಇನ್ನು ತಪ್ಸೋದ್ಕಿಂತ ಲೇಟ್ ಆದರೂ ಓಕೆ, ಬಟ್ ಮಾಡಿಸ್ಕೊಂಡ್ ಬರ್ಬೇಕು ಅಂತ ಈಗ ಹೊಂಟೀವಿ. ನಮ್ಮ ಚಿಕ್ಕಗ್ ಗೊತ್ತಿಲ್ಲ, ಈಗ ಹೋದ್ಕೊ ಚುಯ್ ಚುಚ್ಚು ಮಾಡೋರ್ದರುತ್ತೆ. ಈಗ ನಗಾತಾನು, ಬರೋ ಮುಂದೆ ನೋಡೋನು.
ಇಲ್ಲಿ ಬರೋ ಮುಂದಾಗ ನಗತ್ತಾನಳ ಅವನ.
ಅದಲ್ಲ.
ಅಪ್ಪ ಹೆಂಗ ನನಗೆ ಗೊತ್ತಾಗ್ತ.
ಹಾಂ, ಸೊ ಚಲೋ, ಈಗ ಚಿಕನ್ ವ್ಯಾಕ್ಸಿನೇಷನ್ ಮಾಡಿಸ್ಕೊಂಡ್ ಬರೋನು. ಹೌದಲ್ ಚಿಕ್ಕು? ಚಿಕ್ಕು ಅಲ್ಲಿ ಹೊಂಟೀವಿ, ಹ್ಞೂ ಬೂ ಹೊಂಟೀವಿ, ಅಡ್ಡಾಡಕ್ ಹೊಂಟೀವಿ.
ಚು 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 ಮಾಡಾಕ.
ಅವ್ನ್ ಗೊತ್ತಿಲ್ಲ, ಅಲ್ಲಿ ದವಾಖಾನಿಗೆ ಬರೋಣ ಏನ್ ಚಲೋ ಮಾಡ್ತಾನೆ.
ಹಾ, ಬೋರ್ಡ್ ನೋಡೋಣ ಗೊತ್ತಾಡತ್ತ ಅವಂಗ.
ಅಯ್ಯಪ್ಪ ಇಲ್ಲಿ ಕರ್ಕೊಂಬ ಅಂದ್ರ ಅದಲ್ಲ. ಮಳಿ ಅಂತೂ ಚಾಲೂನ ಐತಿ, ಮಳಿ ಏನ್ ನಿಂದ್ರಾಕತ್ತಿಲ್ಲ. ಹಂಗ ನಮ್ಮ ಕೆಲ್ಸಗಳು ಚಾಲು ಅದಾವ.
ಚಿಕ್ಕು ಎಲ್ ಬಂದೀವಿ? ಎಲ್ ಬಂದೀವಿ ಚಿಕ್ಕು?
ನೋಡಿ ನೆನಪಾಯ್ತಿಲ್ಲ, ಎಲ್ ಬಂತಿ? ಹಿಂಗ್ ತಳಗ ಹಿಂಗ ಮುಖ ಮಾಡ್ಕೊತಂದ್ರ ಒಟ್ಟ ಮ್ಯಾಲ್ ಮಾಡಂಗಿಲ್ಲ ನೋಡ.
ನೋಡಂಗಿಲ್ಲ, ತಿಳಕತ್ತ. ಚಿಕ್ಕು ಚಿಕ್ಕು ಎಲ್ ಬಂದೀವಿ?
ಅಲ್ಲಿ ಬಂದಿ
ಇಲ್ಲಿ ನೋಡಿಲ್ಲಿ.
ಹಿಂಗ್ ಮ್ಯಾಲ್ ನೋಡಂಗಿಲ್ಲ, ಒಟ್ಟ ಮ್ಯಾಲ್ ನೋಡ.
ನೋಡೋದು.
ಇಲ್ಲಿಂದ ಹೊರಗ್ ಬೀಳತ್ತನ ಮ್ಯಾಲ್ ನೋಡಂಗಿಲ್ಲ ಇನ್ನು ಒಟ್ಟು.
ನೋಡೋದು ನೋಡೋದು.
ಹಿಂಗ ಹಿಂಗ್ ಕೂತ್ ಬಿಡೋದು ಈಗ ಒಟ್ಟ.
ಏ ಹೀರೋ, ಏ ಹೀರೋ, ಮುಖ ಮ್ಯಾಲೆ ಎತ್ತ.
ಒಂಥರ ಮಜಾ ಇಲ್ಲ ರೇ, ಒಂಥರ ಮಜಾ ಇಲ್ಲ. ತಾನ ತಿಳ್ಕೊಂಬಿಟ್ಟಾನ ಈಗ ನಾವ್ ಇಲ್ಲಿ ದವಾಖಾನಿಗ್ ಬಂದೀವಂತ. ಮತ್ತ ಒಟ್ಟ ನಗಂಗಿಲ್ಲ. ಈ ಟೈಮ್ನಾಗ ನೀವು ಎಷ್ಟ್ ಬೇಕಾದಟ್ ನಗಸ್ರಿ, ಒಟ್ಟ ನಗಂಗಿಲ್ಲ ನೋಡಿಲ್ಲ.
ಹ್ಮ್ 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 ಆಗಲೇ ಕಾರ್ದಾಗ ಎಷ್ಟ್ ನಗಾತಿದ್ದ
ಓ ಇಲ್ಲ ಇಲ್ಲ ಇಲ್ಲ, ಆಯ್ತು ಆಯ್ತು, ಮುಗೀತ್ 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 ಮುಗೀತ್. ಉಲ್ಲು ಉಲ್ಲು ಮುಗೀತ್ ಮುಗೀತಪ್ಪ ಮುಗೀತ್. ಆತ ಹೋತ್ ಹೋತ್ ಉಲ್ಲ ಉಲ್ಲ ರಾಜ, ಹೋತ್ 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 ಹೋತ್. ಚುಚ್ಚುತನ ಹೆಂಗ ಅಪ್ಪಿದ್ದ, ನಾ ಕೈ ಹಿಡ್ದೇನಿ, ಅವ್ರ ಕಾಲ್ ಹಿಡ್ದಾರು.
ನೋಡ್ಲಾ. ಅಪ್ಪಿ ಅವ ಇಂಜೆಕ್ಷನ್ ನೋಡಾಕತ್ತಿದ್ದ, ಏನ್ ಮಾಡತ್ತ ಅದೇನ್ ಚುಚ್ಚಿರು.
ಹಾ ನೋಡಾತಿದ್ದಿಂಗ ಯಾವ ಕೈಯಾಗ ಹೆಂಗ್ ತಗೊಂಡ್ರು ಎಲ್ಲಿ ಇವ ಟಚ್ ಮಾಡ್ತಾನ ನಂಗೆ ಗಪ್ಪ ಇದ್ದ.
ಹಾ
ಅದೇನು ಹಿಂಗ್ ಸೂಜಿ ಒಳಗೋತ್ಲ ಅವಾಗ
ಚಿಕ್ಕ ಪಾಂಡ ಹೆಂಗಿತ್ತದ? ಚಿಕ್ಕ ಚುಚ್ಚಿ ಎಲ್ ಮಾಡ್ರು? ಚುಚ್ಚಿ ಇಲ್ಲ ಒಲ್ ಮಾಡ್ರು, ಚುಚ್ಚಿ ಮಾಡ್ರು ನಿಂಗು.
ಫೋನ್ ಮಾಡು. ಇಲ್ಲ, ಅಕ್ಕಾಗ ತೋರ್ಸ, ಮನಿಗ್ ಹೋಗೋಣ.
ಆಯ್ತಪ್ಪ ನಡ್ರಿ.
ಅಕ್ಕ ನಂಗೆ ಈ ಚುಚ್ಚ ಮಾಡ್ಯಾರ ತೋರ್ಸ ಅಕ್ಕಾಗ.
ಅಕ್ಕಗ್ ತೋರ್ಸ್ ನಂಗೆ ಇಲ್ಲಿ ಚುಚ್ಚಿ ಮಾಡ್ಯಾರ. ಚಲೋ ನಡ್ರಿ. ಇವತ್ತ ಅಥವಾ ನಾ ಏನ ನಾಳೆ ಜ್ವರ ಬರ್ಬೋದ ತಂದಾರು
ಇವತ್ತ ನಾಳೆ 2 ದಿನ ಜ್ವರ ಬರ್ಬೋದ ಅಂತ ಹೇಳ್ಯಾರು. ಅದ್ರದ್ದು ಔಷಧ ಕೊಟ್ಟಾರು.
ನೋಡ್ನತ್.
ಮತ್ತ ಅದ್ ಕಾಲ್ ನೋವು ಇರ್ತದ ಅಂತ ಹೇಳ್ಯಾರ ಈ ಸಲ.
PCV booster next time ಇನ್ ನೆಕ್ಸ್ಟ್ ಮಂತ್. ಚಲೋ.
ಸೊ ಕಾಲು ಪೇನ್ ಇರ್ತೈತಿ, ಸ್ವಲ್ಪ ಏನೋ ರಬ್ ಗಿಬ್ ಮಾಡಕ್ ಹೋಗ್ಬೇಡ ಅಂತ ಹೇಳ್ಯಾರ ಡಾಕ್ಟರ್. ಹೇಳ್ಯಾರು ಕಾಲ್ ನೋಸ್ತೈತಿ, ಕಾಲಿಗೆ ಪೇನ್ ಆಗ್ತೈತಿ, ಒಂದಿಟ್ ಕಾಳಜಿ ತಗೋರಿ ಅಂತ. ಮತ್ ಮನಿಗ್ ಬಂದ್ ಕೂಡ ಇವ್ ನೋಡ್ರಿ ಹೆಂಗ್ ಜಿಗ್ದಾಡಕತ್ತಾನ ಚಿಕ್ಕು. ಇಬ್ರು ಜಿಗ್ದಾಡಕತ್ತಾರ ಫುಲ್. ಹಾ ರೀ, ಡಾಕ್ಟರ್ ಹೇಳ್ಯಾರು ಕಾಳಜಿ ತಗೋರಿ, ಕಾಲ್ ನೋಸ್ತೈತಿ ಅಂತಂದ್ರ ಇವ್ ನೋಡ್ರಿ ಜಿಗ್ದಾಡಕತ್ತಾನ. ಸೊ ಮನಿಗ್ ಬಂದೀವಿ, ನೋಡೋಣ. ಒಂದ್ ಸ್ವಲ್ಪ ಉರಿ ಬರ್ತಾವು ಮತ್ತೊಂದ್ ಸ್ವಲ್ಪ ಕಾಲಿಗ್ನು ಪೇನ್ ಆಗ್ತೈತೆ ಅಂತ ಹೇಳ್ಯಾರು. ಅದಕ್ಕೆ ಗುಳಿಗೆ ಔಷಧ ಎಲ್ಲ ಕೊಟ್ಟಾರು, ಅದನ್ನೆಲ್ಲ ಚಿಕ್ಕುಗ್ ಹಾಕ್ಬೇಕು. ಸೊ ಈಗ ಸ್ಯಾಟರ್ಡೇ ನೈಟ್ ಐತಿ ಇವತ್ತು. ಅಷ್ಟೇನು ಅಂತ ಪರಿ ಹಸು ಇಲ್ಲ, ಯಾಕಂದ್ರೆ ಸಂಜೆಗೂ ಏನಾರ ಏನಾರ ಸ್ನ್ಯಾಕ್ಸ್ ತಿಂದಿದ್ವಿ. ಹಿಂಗಾಗಿ ಇದು MTR ಅಲ್ಲ, ಸಾರಿ, MTR ಯಾಕನ್ನತ್ತೇನೆ, ಮೂವಿ ನೈಟ್, ಮೂವಿ ನೈಟ್ ಗಿವಿ ನೈಟ್ ಏನಿಲ್ಲ, ಮಕ್ಕೊಳದೈತಿ.
Akka, it's Wednesday. Thursday.
Saturday
And Saturday.
ಶಾಂತ ಮಕ್ಕಳು, ನಂಗೆ ನಿದ್ದೆ ಬರತ್ತೆ.
Ah.
ನಿನ್ನೆ ಆಗ್ತಾ ಮೂವಿ ನೈಟ್, ದಿನ ದಿನ ಮೂವಿ ನೈಟ್.
Ah,
ನಮ್ಮ ಮನೆಯವ್ರಂತರೂ ಟೋಸ್ಟರ್ ತೆಗೆದ್ರು. ಸೊ ಒಂದು ಸ್ವಲ್ಪ ಪಾಯಸ ಮಾಡಕ್ಕೆ ಇದೀನಿ, ಮತ್ತೊಂದು ಸ್ವಲ್ಪ ಬ್ರೆಡ್ ಎಲ್ಲ ಟೋಸ್ಟ್ ಮಾಡೋದ್ವಿ. ಎಷ್ಟು ದಿನ ಆಯ್ತು ಅದನ್ನ ಹೊರಗೆ ತೆಗ್ದಿಲ್ಲ, ಯೂಸ ಮಾಡಿಲ್ಲ.
ನಾ ಹಾಕ್ತೀನಿ, ನಾ ಹಾಕ್ತೀನಿ,
ಅವ್ರಿಬ್ರು ಕೈಯಾಗ ಕೊಟ್ಬಿಡ್ರಿ ರೀ, ನಾವು ಹೊರಗೆ ಹೋಗ್ಕೊಂಡ್ರು ಅವ್ರಿಬ್ರು ಮಾಡಿ ನಮಗ್ ತಂದು ಕೊಡ್ತಾರ.
ಮುಗೀತ. ಸುಟ್ಟ ಕರಕಲ್ ಮಾಡಿ ತಂದಿಡ್ತಾರ ಆಮೇಲೆ ಅದನ್ನ.
ಅದ ಹೇಳ್ತಾನೆ, ಆಕಿಗೆ ಫುಲ್ ಎಕ್ಸೈಟ್ಮೆಂಟ್ ನಡ್ದೈತಿ ಈಗ, ನಾ ಮಾಡ್ತಾನ ನಾ ಮಾಡ್ತಾನಂತ.
ನಾ ಹಾಕ್ತೀನಿ.
ನೀನ ಹಾಕ.
ಇದು ಕಟ್ಟಿ ವರ್ಷ ಐತೆ ಹೆಂಗ?
ಇದ ಹಿಂಗ್ ಒತ್ತದ ಹೊರಗ್ ಬರ್ತೈತಿ.
ಕಟ್ಟಿ ವರ್ಷ ಐತ್ಲೆ ಇದು?
ಕಟ್ಟಿ ವರ್ಷದ ಈ ಕಡೆ ಸೈಡ್ ಕದಾವ್. ಸೊ ಚಲೋ, ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಈಗ ಒಂದು ಸ್ವಲ್ಪ ಸಂಜೆದೆಲ್ಲ ಡಿನ್ನರ್ ನೋಡಬೇಕು, ಆಮೇಲೆ ಇಬ್ರಿಗೆ ತಿನಿಸಿ ಮಲ್ಗಿಸ್ಬೇಕು. ಇವರಿಬ್ರು ನಾವು ಹೋಗಿ ಮಲ್ಗಿಸೋ ತನಕ ಮಲ್ಕೊಳಂಗಿಲ್ಲ. ನೋಡ್ರಲ್ಲ ಸಾನೊಂದು ದಣಿಗೆ ಹೆಂಗೆ ಕಟ್ಟಿ ಮೇಲೆ ಎರಡು ಟೋಸ್ಟ್ ಮಾಡಕ್ಕೆ. ಇವು ನೋಡ್ರಿ ಹೆಂಗೆ ಓಡಾಡಕತ್ತಾನು.
ಇದೆಲ್ಲ ಮತ್ತ
ಸೊ ಹಿಂಗಾಗಿ ವ್ಲಾಗ್ ಮುಗಿಸ್ತೀನಿ, ಇವ್ರನ್ನ ಹ್ಯಾಂಡಲ್ ಮಾಡ್ತೀನಿ.
ಬ್ರೆಡ್ ಹಾಕುದ ಇದನ್ನ.
ಸೊ ಇವತ್ತಿನ ವ್ಲಾಗ್ ಹೋಪ್ಸೋ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೊಳತ್ತೀನಿ.
ಹಾ, ನೀ
ಫೈನಲಿ ನಾನು ಪ್ಲಾಸ್ಟರ್ ತೆಗ್ದಾರು, ಏನೋ ಓಡಾಡಕ್ಕೆ ನಾನು ಫ್ರೀ ಆಗೀನಿ.
ಚಿಕ್ಕು ದಮ್ಮು ಸಣ್ಣ ತಳಗಿಳಿ. ಫಸ್ಟ್ ಆಫ್ ಆಲ್ ತಳಗಿಳಿ, ನಾ ಇದನ್ನೆಲ್ಲ ಏನ ಕ್ಲೀನ್ ಮಾಡ್ಬೇಕು, ಭಾಳ ಐತಿ ನಾ.
ಸೊ ಬಾಯ್ ಬಾಯ್. ಫುಲ್ ದಡ್ಗೆ ಅಬ್ಷಾರಿ ಇವ್ರ ಕಿಚನ್ ಒಳಗೆ ಹೋಗಿ. ಬಾಯ್ ಬಾಯ್.
ಹ್ಞೂ, ನೀ ನೀ ನೀ
ನೀವು ಮೂರು ಮಂದಿ ಕಿಚನ್ ಒಳಗೆ ಯಾಕೆ ಬಂದಿರಿ? ಹೊರಗೆ ನಡ್ರಿ, ನಾ ಎಲ್ಲ ಮಾಡ್ಕೊಡ್ತೇನೆ.
ಅವ್ನ ನೋಡಲಿ, ಅವ್ನ ನೋಡಲಿ.
ಅದ ಹೇಳ್ತೇನೆ ನಾ ಅದೇ ಹೇಳ್ತೇನೆ, ಎಲ್ಲರೂ ನಾನ ಹೊರಗೆ ಹೋಗ್ಕೊಂಡಿರ್ತೇನೆ, ನೀವ ಮಾಡ್ರಿ ಮೂರು ಮಂದಿ.
ಅಲ್ಲ ಅಲ್ಲ, ಅವ್ನ ನೋಡಲಿ. ಅಲ್ಲ, ಅವ ಏನತ್ತ ನಾತ್ ನಾ ಅತ್ತ ಮತ್ತ ಆಕಿ ಹಿಂಗತ್ತ.
ಹಾ ಅದ ಅದಲ್ಲ, ಅಕ್ಕಿ ನಾನು ಅನ್ನತಾನು, ಅವ ನಾನು ಅನ್ನತಾನು. ನೀವು ಮೂರು ಮಂದಿ ಮಾಡ್ರಿ, ನಾ ಹೊರಗ್ ಕುಂಡಿರ್ತಾನೆ.
ದಮ್ಮ ದಮ್ ಚಿಕ್ಕು ಅಲ್ಲ
ಒಂದು ಸಿಂಪಲ್ ಟೋಸ್ಟ್ ಮಾಡೋದೈತಿ. ಇವ್ರು ಮೂರು ಮಂದಿ ದಣಿಗೆ ನೋಡ್ರಿ, ನಾ ಮಾಡ್ತೀನಿ ನಾ ಮಾಡ್ತೀನಿ. ಇವ್ ನೋಡ್ರಿ, ಇವ್ ನೋಡ್ರಿ ಅಕ್ಕಿಗೆ ಹೆಂಗ್ ಸರ್ಸತಾನ. ಹಾ ಸರಿ ಅತ್ತ. ಏ ಅಕ್ಕ ಅದಾಳಕ್ಕಿ ಹೆಂಗ್ ಮಾಡ್ಬಾರ್ದ.
ನೋಡಲಿ, ಸಮೀಪ ಬರಕ್ ಕೊಡತ್ತಿಲ್ಲ ಸರಿ.
ಹಾ ಏನ ಚಿಕ್ಕು, ಅಕ್ಕ ಮಾಡ್ಲಿಲ್ಲ, ಅಕ್ಕ ಮಾಡ್ಲಿಲ್ಲ.
ಹ್ಮ್ ಹ್ಮ್ ಏನ್ ಬೇಕಪ್ಪ ಆಕಿ ದುಗ್ಸಾತ ನೋಡ್ಲ,
ಹಾ ಗಪ್ ಕೂತ್ವ ಈಗ. ಇಲ್ಲಾದ್ರೂ ಒಂದ್ಸಲ ಆಕಿನ್ ದೂರ ಸರ್ಸಾತಾನ, ಒಟ್ಟ ಬರ್ಸ್ಕೊಡುವಲ್ಲಕಿನ್ ಸಮೀಪ. ಚೀಕು ಅದ್ ಖರಾಬ್ ಆಗ್ತೈತಿ.
ಖರಾಬ್ ಆಗ್ತೈತಿ. ಅದ್ ಗೇಮ್ ಹತ್ತಿಕೊಂಡಾರ ಅವ್ರಿಬ್ರು.
ಚೀಕು ಅದ್ ಹಂಗ್ ಮಾಡುದಿಲ್ಲ, ಖರಾಬ್ ಆಗ್ತೈತಿ.
ನನಗೇನ್ ಬೇಕಂದಿಲ್ಲ.
ಆಯ್ತು, ನನ್ ಮಗ ಅಡ್ಗಿ ಮಾಡಾಕತ್ತ, ನನ್ ಮಗಳು ಅಡ್ಗಿ ಮಾಡಾಕತ್ಲು, ನಾನ ಹೋಗಿ ಹೊರಗ್ ಕುಂಡಿರ್ತಾನ.
ಚಲೋ ಚಲೋ ಸರಿ, ಹಾ ನಡ್ರಿ
ಮತ್ತೇನೈತಿ, ದಣಿಗ್ ದಣಿಗ್ ಎಬ್ಸಿರಿ.
ನಡ್ರಿ ಸರಿ ನಡ್ರಿ.
ಬಾಯ್ ಮಾಡ್ರಿ ಎಲ್ಲಾರ್ಗಿ, ಬಾಯ್ ಮಾಡ್ರಿ ಎಲ್ಲಾರ್ಗಿ.
ಚಿಕ್ಕು ಬಾಯ್ ಮಾಡು. ಚಿಕ್ಕು ಬಾಯ್, ಚಿಕ್ಕು ಬಾಯ್.
ಚಿಕ್ಕು ಬಾಯ್ ಮಾಡ ಎಲ್ಲಾರ್ಗಿ. ಲಕ್ಷ ಇಲ್ಲ ನೋಡು. ಸಾನು ಸಾನು ತಡಿ, ಹಂಗ ಗಡ್ಬಡಿಲ್ಲ, ಹಂಗ ಮಾಡ್ಬೇಡ.
ಸಾನು ಏಯ್ ಹಾಕತ್ ಹೇಳೈತಿ, ಮತ್ತೆ ಯಾಕೆ ಹಾಕೋದು?
ಚಿಕ್ಕು ಬಾಯ್ ಮಾಡು. ಲಕ್ಷ ಇಲ್ಲ ನೋಡು. ಸಾನು ಬಾಯ್ ಮಾಡ.
ಬಾಯ್.